Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಜೋಳದ ನುಚ್ಚಿನ ಕಿಚಡಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಜೋಳದ ನುಚ್ಚಿನ ಕಿಚಡಿ ಮಾಡಲಿಕ್ಕೆ ಬೇಕಾದಂಥ ಸಾಮಾನುಗಳು: ಫಸ್ಟು ಎಣ್ಣೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಜೋಳದ ನುಚ್ಚು. ಇದು ಇದು ಈ ಥರ ಇರುತ್ತೆ ನೋಡ್ರಿ. ಮತ್ತು ಹೆಸರುಬೇಳೆ, ನೀರು. ಈ ಜೋಳದ ನುಚ್ಚಿದೆಯಲ್ಲ, ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳ್ಕೊಬೇಕು ಇದನ್ನು. ಇದು ಈ ಥರ ಮೇಲೆ ಹೊಟ್ಟಂಥದ್ದು ಬರ್ತದೆ, ಇದನ್ನು ತೆಗೆದುಬಿಡ್ಬೇಕು. ತೆಗೆದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಮೂರು ಸಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಇರುತ್ತೆ. ಈಗ ಇದಕ್ಕೆ ನಾವು ಒಂದು ಗ್ಲಾಸು ಜೋಳದ ನುಚ್ಚು ತೊಗೊಂಡಿದ್ವಲ್ಲ, ಇದಕ್ಕೆ ಮೂರು ಗ್ಲಾಸು ನೀರು ಹಾಕಿ ಒಂದು ತಾಸು ನೆನೆ ಇಡಬೇಕು. ಮೂರು ಗ್ಲಾಸು ಹಾಕಿ ನೀರನ್ನ ಹಾಕಿದ್ದೀನಿ ನೋಡ್ರಿ, ಒಂದು ತಾಸು ನೆನೆ ಇಡಬೇಕು. ಈಗ ಇದನ್ನು ನೆನೆ ಇಟ್ಟಿದ್ವಲ್ಲ ಜೋಳದ ನುಚ್ಚು, ಇದು ಒಂದು ತಾಸಾಗಿದೆ. ಈಗ ಇದನ್ನು ಪ್ರೊಸೀಜರ್ ಹೆಂಗಂತ ತೋರಿಸ್. ಕಡಾಯಿನಿಟ್ಟು ಆನ್ ಮಾಡ್ತಾಯಿದ್ದೀನಿ. ಈಗ ನಾವು ಹೆಸರುಬೇಳೆ ತೊಗೊಂಡಿದ್ವಲ್ಲ, ಇದನ್ನು ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕು. ತುಪ್ಪನ ಹಾಕ್ತಾಯಿದ್ದೀನಿ ನೋಡ್ರಿ. ಈಗ ಇದನ್ನು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು. ಈಗ ಇದು ಈ ಥರ ಕೆಂಪಗೆ ಆಗಿದೆ ನೋಡ್ರಿ. ಈ ಥರ ಹುರ್ಕೋಬೇಕು, ಘಮ ಘಮ ಅಂತಂದೇಳಿ ಪರಿಮಳ ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಇದನ್ನು ಸ್ಟವ್ವು ಆಫ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ವಾಶ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಬೌಲ್ನಲ್ಲಿ ತೆಗೆದು ವಾಶ್ ಮಾಡ್ತೀನಿ ನೋಡಿ ಇದನ್ನು. ಈಗ ಇದನ್ನು ವಾಶ್ ಮಾಡಿದ್ದೀನಿ. ಈಗ ಇದನ್ನು ಈಗ ಒಂದು ಕುಕ್ಕರು ತೊಗೊಂಡಿದ್ದೀನಿ ನೋಡ್ರಿ. ಇದು ನುಚ್ಚು ನೆನೆ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಈ ಕುಕ್ಕರ್ನಲ್ಲಿ ಹಾಕ್ತಾಯಿದ್ದೀನಿ. ಬೇಳೆ ಹುರಿದು ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ. ಸ್ವಲ್ಪ ಅರಿಶಿನ ಹಾಕಬೇಕು, ಸ್ವಲ್ಪ ಉಪ್ಪು. ಇದು ಒಂದು ಸಲ ಈ ಥರ ಕೈ ಆಡಿಬಿಟ್ಟು ಸ್ಟೌವು ಆನ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಮೂರು ಸೀಟಿ ಹಾಕಬೇಕು. ಈಗ ಈ ಕುಕ್ಕರು ಆ ಸೀಟಿ ಆಗೋದ್ರಾಗೆ ನಾವು ಒಗ್ಗರಣೆನ ರೆಡಿ ಮಾಡ್ಕೊಂಬೋಣ. ಆನ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಬೇಕು. ಸಾಸಿವೆನ ಹಾಕ್ತಾಯಿದ್ದೀನಿ. ಪಟ ಅಂತ ಇದೆ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿನ ಹಾಕ್ತೀನಿ. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ.
ಹಾಕಿ ಕೆಂಪಗೆ ಬೇಯಿಸ್ಕೋಬೇಕು ಇದನ್ನು. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಅದಕ್ಕೆ ಹಾಕಿದ್ದೀವಿ ನುಚ್ಚಿಗೆ, ಅದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಕೆಂಪಗೆ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಕುಕ್ಕರು ಮೂರು ಸೀಟಿ ಆಗಿದೆ. ಈ ಥರ ಬೆಂದಿರುತ್ತೆ ನೋಡಿರಿ. ಈಗಿದು ಈ ಥರ ಬೆಂದಿದೆ ನೋಡಿ. ಈ ಥರ ಮೆತ್ತಗೆ ಬೇಯಬೇಕಿದು. ಈಗ ನಾವು ಇದಕ್ಕೆ ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಬೇಕು, ಹಾಕ್ಕೋಬೇಕು. ಈಗ ಇದನ್ನು ಈ ಥರ ಚೆನ್ನಾಗಿ ಕೈ ಆಡ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಇದೆ, ಇದಕ್ಕೆ ಸ್ವಲ್ಪ ನೀರನ್ನ ಹಾಕಬೇಕು. ಈ ಥರ ಇದು ಕೈ ಆಡ್ಕೋಬೇಕು ನೋಡಿ. ಇದನ್ನು ಸ್ಟೌವು ಆನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಇದು ಒಗ್ಗರಣೆ ಮತ್ತು ನುಚ್ಚು ಬೇಳೆ ಎಲ್ಲ ಹಾಕಿ ಇಟ್ಟಿದ್ದೀವಲ್ಲ, ಇದು ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿ ತನಕ ಇದನ್ನು ಕುದಿಸ್ಬೇಕು. ಈ ಟೈಮ್ನಲ್ಲಿ ಉಪ್ಪು ಸರಿಗಿದೆಯೋ ನೋಡ್ಕೊಳ್ಳಿ, ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಉಪ್ಪನ್ನ ಹಾಕೋಬೋದು. ನಾವು ಇದನ್ನು ನುಚ್ಚು ಬೇಳೆ ಅದನ್ನೆಲ್ಲ ಮುಂಚೆನೇ ನೆನೆಸಿ ಬೇಯಿಸಿ ಇಟ್ಕೊಂಡ್ಬಿಟ್ರೆ, ಒಗ್ಗರಣೆ ರೆಡಿ ಇಟ್ಕೊಂಡಿದ್ವಿ ಅಂತಂದರೆ ಊಟ ಮಾಡೋ ಟೈಮಿಗೆ ಇದನ್ನು ಮಾಡಿಕೊಂಡು ಬೇಗ ಮಾಡಿಕೊಂಡು ಊಟ ಮಾಡ್ಬೋದು ನೋಡಿ. ಇದನ್ನು ಈಸಿಯಾಗಿದೆ ರೆಸಿಪಿ, ತಿನ್ನೋಕ್ಕೂ ರುಚಿಯಾಗಿರ್ತದೆ, ಹೆಲ್ತಿ ಇದು, ಇದು ಹೆಲ್ತಿ ಫುಡ್ ಇದು ನೋಡಿ. ಇದನ್ನು ಈ ಥರ ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಈಗಿದು ಕುದೀತಾ ಇದೆ. ಈಗ ಇದಕ್ಕೆ ಕೊತ್ತಂಬರಿನ ಹಾಕ್ಕೋಬೇಕು. ಹಾಕಿ ಒಂದು ಸಲ ಕುದಿಸ್ಬೇಕು, ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಈಗ ಇದು ಈ ಥರ ಕುದೀತಾ ಇದೆ ನೋಡಿ. ಈಗಿದು ಜೋಳದ ನುಚ್ಚಿನ ಕಿಚಡಿ ರೆಡಿಯಾಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ತೆಗಿತಾ ಇದ್ದೀನಿ. ಜೋಳದ ನುಚ್ಚಿನ ಕಿಚಡಿ ರೆಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.